ಓಂ ಶ್ರೀ ಘಂ ಗಣಾಧಿಪತಯೇ ನಮಃ. ಸ್ಥಳದೇವರಾದಂಥ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ನಮಿಸುತ್ತಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಇಡ್ಯ ಮಹಾಲಿಂಗೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು, ಆನುವಂಶಿಕ ಆಡಳಿತ ಮುಕ್ತೇಸರಾದಂಥ ಪೂಜ್ಯ ರಮಾನಂದರಾಯರೇ, ಹಾಗೆಯೇ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅರ್ಚಕರು ಹಾಗೂ ಮುಕ್ತೇಸರರಾದಂಥ ಅಸ್ರಣ್ಣರವರೇ, ನಮ್ಮ ಹಿರಿಯರು, ಮಾರ್ಗದರ್ಶಕರು ಹಾಗೂ ಕಲಾಪೋಷಕರಾದಂಥ ಡಾಕ್ಟರ್ ಲಯನ್ ಹರಿಕೃಷ್ಣ ಬನ್ನೂರವರು, ಮಾಜಿ ಜಿಲ್ಲಾ ಲಯನ್ಸ್ ಗವರ್ನರ್ ಅವರೇ, ಹಾಗೆಯೇ ಶಾಲಾ ಕಾಲೇಜಿನ ಪ್ರಾಂಶುಪಾಲರೇ ಮತ್ತು ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಬಂಧುಗಳೇ, ಪ್ರಾಸ್ತಾವಿಕ ಮಾತುಗಳನ್ನಾಡಬೇಕಾದ್ರೆ ವಾಸ್ತವಿಕತೆ ಇರಬೇಕು. ಅಲ್ಲಿ ವಾಸ್ತವಿಕತೆ ಇದ್ದರೆ ಮಾತ್ರ ಪ್ರಾಸ್ತಾವಿಕ ಮಾತಾಡಲಿಕ್ಕೆ ಆಗೋದು. ಪೂರ್ಣಿಮಾ ಯತೀಶ್ ರೈ ಬಗ್ಗೆ ನಿಮಗೆಲ್ಲರಿಗೂ ಈಗಾಗಲೇ ತಿಳಿದಿದೆ ಎಂದು ನಾನು ಭಾವಿಸ್ತಾ ಇದ್ದೇನೆ. ನನ್ನ ಕಿರಿಯ ಸಹೋದರಿ. ಯಾವುದೇ ಒಂದು ವಿಭಾಗಕ್ಕೆ ಸೇರ್ಪಡೆಗೊಳ್ಳಬೇಕಾದ್ರೆ ಅಥವಾ ತಾನು ತನ್ನನ್ನು ತಾನು ತೊಡಗಿಸಿಕೊಳ್ಬೇಕಾದ್ರೆ ಒಂದು ಹಿನ್ನೆಲೆ ಅಂತ ಇರ್ತದೆ. ಆದರೆ ಪೂರ್ಣಿಮಾ ಯಕ್ಷಗಾನಕ್ಕೆ ಬರಬೇಕಾದ್ರೆ ಅಥವಾ ನಾನು ಕಳೆದ ನಲವತ್ತ್ನಾಲ್ಕು ವರ್ಷಗಳಿಂದ ಒಬ್ಬ ಹವ್ಯಾಸ ಯಕ್ಷಗಾನ ಕಲಾವಿದ. ನಮಗೆ ನಮ್ಮದು ಕೃಷಿಕ ಕುಟುಂಬ. ಆದರೆ ಯಕ್ಷಗಾನ ನೋಡುವ ಒಂದು ಹವ್ಯಾಸ ಐತೆ ಹೊರತು ನಮ್ಮ ಪೂರ್ವಜರು ಯಾರೂ ಯಕ್ಷಗಾನದಲ್ಲಿ ಇರಲಿಲ್ಲ. ಕಾರಣಾಂತರಗಳಿಂದ ನಾನೊಬ್ಬ ನಾಟಕ ಕಲಾವಿದ, ಹೆಸರಾಂತ ಕಲಾವಿದರ ನಾಟಕಗಳಲ್ಲಿ ಮತ್ತು ಅವರ ನಿರ್ದೇಶನದಲ್ಲಿ ಒಂದು ಪಳಗಿದಂಥ ಒಂದು ವ್ಯಕ್ತಿ.
ಒಂದು ಸಲ ವಾಸ್ತವಿಕವಾಗಿ ಹೇಳಬೇಕಾದ್ರೆ ನನಗೆ ಒಂದು ಯಕ್ಷಗಾನದಲ್ಲಿ ವೇಷ ಮಾಡಬೇಕು ಅನ್ನೋಂಥ ಒಂದು ಆಸೆ ಇತ್ತು. ಆದರೆ ನಾವು ಈ ಕಾಲೇಜಿನಲ್ಲಿ ಕಾಲೇಜ್ ಡೇಗೆ ಯಕ್ಷಗಾನವನ್ನು ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ನಾನು ಕೂಡ ಒಂದು ಅವಕಾಶವನ್ನು ಕೇಳಿದೆ. ಕೇಳಿದಾಗ ಅಲ್ಲಿ ಏನಾಗಿತ್ತು ಅಂತ ಹೇಳಿದರೆ, ಸೀನಿಯರ್ ಸ್ಟೂಡೆಂಟ್ಸ್ ಎಲ್ಲ ಇದ್ದರು, ನನಗೆ ಅವಕಾಶ ಸಿಗಲಿಲ್ಲ. ಆವಾಗ ನಮ್ಮ ಬಾಳದಲ್ಲಿ ಕೂಡ ನಮ್ಮ ಮಿತ್ರ ಆದಂಥ ಕೆಲವು ಜನ ಇದ್ದರು, ಇದೇ ಸ್ಟೂಡೆಂಟ್ಸ್, ಇದೇ ಕಾಲೇಜಿನವರು. ಅವರು ಹೇಳಿದರು, ನಾವು ಕೂಡ ಒಂದು ಯಕ್ಷಗಾನ ತಂಡ ಮಾಡಿದರೆ ಹೇಗೆ ಅಂತ. ಹಾಗೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸವಿಯಲ್ಲಿ ನಮ್ಮ ಬಾಳ ಮಹಾಗಣಪತಿ ದೇವಸ್ಥಾನದಲ್ಲಿ ಮಹಾಗಣಪತಿ ಯಕ್ಷಗಾನ ಸಂಘ ಎನ್ನುವಂಥದ್ದನ್ನು ಮಾಡಿ ನಾವು ಎಂಬತ್ತರಲ್ಲಿ ನಾನು ರಂಗಪ್ರವೇಶ ಮಾಡಿದೆ. ತದನಂತರ ಅನೇಕ ಹವ್ಯಾಸಿ ಸಂಘಗಳಲ್ಲಿ ಭಾಗವಹಿಸ್ತಾ ಇದ್ದೆ. ಎಂಬತ್ತೊಂಬತ್ತರಲ್ಲಿ ಕಾಟಿಬಳ್ಳ ಶ್ರೀ ಮಹಾಗಣಪತಿ ದೇವಸ್ಥಾನ ಎಂಬತ್ತೆಂಟರಲ್ಲಿ ಸ್ಥಾಪನೆ ಆಯಿತು. ಆಗಿನ ಸ್ಥಾಪಕ ಅಧ್ಯಕ್ಷರು ಆದಂಥ ಪೂಜ್ಯ ದಿವಂಗತ ಪಟೇಲ್ ಶ್ರೀನಿವಾಸರಾಯರು ಹೇಳಿದರು, ಎಲ್ಲ ದೇವಸ್ಥಾನಗಳ ನಮ್ಮ ದೇವಸ್ಥಾನದಲ್ಲಿ ಒಂದು ಮೇಳ ಹೊರಡಿಸಿದರೆ ಹೇಗೆ ಮಾಧವ ಶೆಟ್ಟರೆ ಅಂತ. ಹಾಗೆ ನಾವೆಲ್ಲ ಸ್ವಲ್ಪ ಅದರ ಬಗ್ಗೆ ಚರ್ಚೆ ಮಾಡಿ ಮೇಳ ಹೊರಡಿಸುವುದು, ಶ್ರೀ ಕ್ಷೇತ್ರ ಗಣೇಶ್ವರ ಮಹಾಗಣಪತಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಎನ್ನುವಂಥ ಮೇಳವನ್ನು ಹೊರಡಿಸುವುದೆಂಬ ನಿರ್ಣಯಕ್ಕೆ ಬಂದಾಗ ಅಲ್ಲಿ ಮೇಳ ಆಗಬೇಕಾದ್ರೆ ಕಲಾವಿದರು ಬೇಕು. ಆವಾಗ ಪರಿಸರದ ಎಲ್ಲ ಕಲಾವಿದರನ್ನು ಸೇರಿಸಿಕೊಂಡು ಮಾಡುವ ಅಂತ ಕೆಲವರು ಸಿಕ್ಕಿದ್ರು ಹವ್ಯಾಸಿಗಳು. ಮತ್ತು ಸ್ಥಳೀಯ ಯುವಕರಿಗೆಲ್ಲ ನಮ್ಮ ಶಿವರಾಮ್ ಪಣಂಬೂರವರ ನಿರ್ದೇಶನದಲ್ಲಿ ಅವರಿಗೆ ನಾಟ್ಯ ತರಬೇತಿ ಪ್ರಾರಂಭಿಸಿದಾಗ ಕೆಲವು ಆಸಕ್ತ ಮಹಿಳೆಯರು, ಅಂದರೆ ಅಲ್ಲಿ ನಮಗೆ ಒಬ್ಬರು ನಿವೃತ್ತ ಅಧ್ಯಾಪಕಿ ಆದಂಥ ಜಯಂತಿ ರಾವ್ ಅಂತ ಒಂದು ಟೀಚರ್ ಇದ್ದರು. ಅವರ ತಮ್ಮ ಕೃಷ್ಣರಾವ್ ಅಂತ ಎನ್ನುವರಿದ್ದರು. ಅವರು ಬಂದು ಹೇಳಿದರು, ನಮ್ಮಲ್ಲಿ ಕೂಡ ಒಂದು ಮಹಿಳೆಯರಿಗೆ ಯಕ್ಷಗಾನ ತರಬೇತಿ ಕೊಡುವ, ಒಂದು ಮಹಿಳಾ ಯಕ್ಷಗಾನ ಸಂಘ ಮಾಡುವ ಎನ್ನುವಂಥ ಒಂದು ವಿಚಾರವನ್ನು ಮುಂದಿಟ್ಟಾಗ ಸ್ವಲ್ಪ ಆಲೋಚನೆ ಮಾಡಬೇಕಾಯ್ತು. ಯಾಕಂತ ಹೇಳಿದರೆ ಮಹಿಳೆಯರಿಗೆ ಆ ಯಕ್ಷಗಾನಕ್ಕೆ ಬಂದರೆ ಕೂಡ ಸರಿಯಾದ ಪ್ರೋತ್ಸಾಹ ಸಿಗ್ಬೋದಾ ಅಥವಾ ಏನಾದರೂ ಸಮಸ್ಯೆಗಳು ಎದುರಾಗ್ಬೋದು ಅಂತ ಎನ್ನುವಂತ ಹೇಳಿದಾಗ ನಮ್ಮ ಆ ಜಯಂತಿ ಟೀಚರ್ ಮತ್ತು ಕೃಷ್ಣರಾಯರು ಹೇಳಿದರು, ಮಾಧವ ಶೆಟ್ರೆ, ಏನಾದರೂ ಅಪವಾದ ಅಥವಾ ಸಮಸ್ಯೆಗಳು ಬಂದರೆ ನಾವಿದ್ದೇವೆ, ನೀವು ಮುಂದುವರಿಯಿರಿ ಅಂತ. ಹಾಗೆ ಆವಾಗ ನಾವು ಪ್ರಾರಂಭಿಸಿದ್ದು ಒಂದು ಹೆಸರಿಡಬೇಕು, ಹೇಗೆ ಇಡುವುದು ಅಂತ. ಶ್ರೀ ಮಹಾಗಣಪತಿ ಮಹಿಳಾ ಯಕ್ಷಗಾನ ಸಂಘ ಬಾಳ ಕಾಟಿಬಳ್ಳ ಎನ್ನುವಂಥ ನಾಮಾಂಕಿತದಿಂದ ಯಕ್ಷಗಾನವನ್ನು ಪ್ರಾರಂಭಿಸಿದೆ. ಮಹಿಳಾ ಯಕ್ಷಗಾನ ತರಬೇತಿಯನ್ನು ಶಿವರಾಮ ಪಣಂಬೂರವರು ಪ್ರಾರಂಭಿಸಿದರು. ಆವಾಗ ಕೇವಲ ಒಂದು ಹದಿನಾಲ್ಕು ಜನರ ಒಂದು ತಂಡ, ಅದರಲ್ಲಿ ನಾಲ್ಕು ಜನ ನನ್ನ ತಂಗಿಯಂದಿರು, ಮತ್ತು ಒಂದು ಮನೆಯಿಂದ ಜ್ಯೋತಿರಾವ್, ಸುಶೀಲ, ವೇದಾವತಿ, ಮತ್ತು ಶಶಿಕಲಾ, ಚಂದ್ರಾವತಿ, ಮತ್ತು ಪೂರ್ಣಿಮಾ ರಾವ್, ಹೀಗೆ ಒಟ್ಟಾರೆ ಒಂದು ಹದಿನಾಲ್ಕು ಜನರಲ್ಲಿ ಒಂದು ತಂಡ ಕಟ್ಟಿದ್ದು. ತಂಡ ಕಟ್ಟಿ ಆವಾಗ ಇವಳು ಪೂರ್ಣಿಮಾ ಎಂಟನೇ ಕ್ಲಾಸ್, ಅವಳು ನಮ್ಮ ನಾಟಕದಲ್ಲಿದ್ದಳು. ಪ್ರಥಮ ಪ್ರಸಂಗ ಸುದರ್ಶನ ಸುಧನ್ವ ಮೋಕ್ಷ, ಅದರಲ್ಲಿ ವೃಷಕೇತುವಿನ ಪಾತ್ರ. ಅಲ್ಲಿ ಪ್ರಾಕ್ಟೀಸ್ ಆಯಿತು. ನಮ್ಮ ಅವೇ ಅದೇ ಒಂದು ಎರಡು ಮೂರು ತಿಂಗಳ ಅಂತರದಲ್ಲಿ ಪುನರೂರಿನಲ್ಲಿ ನಿತ್ಯಾನಂದರಾವ್ ಪೇಜಾವರ ಇವರ ಒಂದು ನೇತೃತ್ವದಲ್ಲಿ ಯಕ್ಷಭಾರತಿ ಯಕ್ಷಕಲಾ ಸುರತ್ಕಲ್ ಎನ್ನುವ ತಂಡದಿಂದ ಅಲ್ಲಿ ಒಂದು ಸ್ಪರ್ಧೆ ಏರ್ಪಡಿತು. ಏಳು ದಿವಸಗಳ ಸ್ಪರ್ಧೆ. ಅದರಲ್ಲಿ ನಮ್ಮದು ಒಂದು ಮಹಿಳಾ ಯಕ್ಷಗಾನ ತಂಡ, ಆರು ಪುರುಷ ತಂಡ. ಮ ಪೂಜ್ಯ ಹರಿಕೃಷ್ಣ ಮುರರವರು ಇದ್ದರು ಆವಾಗ, ಅದರಲ್ಲಿ ಅತಿಥಿಯಾಗಿದ್ದರು. ಹಾಗೆ ಆ ಸ್ಪರ್ಧೆಯಲ್ಲಿ ಆರು ಪುರುಷ ತಂಡಗಳ ಜೊತೆ ಸ್ಪರ್ಧಿಸಿ ನಾವು ತೃತೀಯ ಬಹುಮಾನವನ್ನು ಪಡೆದು ತೃಪ್ತಿ ಪಡ್ಕೊಳ್ಬೇಕಾಯಿತು. ಅದರಲ್ಲಿ ನಮಗೆ ಬಣ್ಣದ ವೇಷಕ್ಕೆ ಒಂದು ದ್ವಿತೀಯ, ಮತ್ತು ಶ್ರೀವೇಷಕ ಮಂಜುಳಾ ಕುಳಾಯಿ ಅವರಿಗೆ ಒಂದು ದ್ವಿತೀಯ, ಹಾಗೂ ಪೋಷಕ ಪಾತ್ರಕ್ಕೆ ದ್ವಿತೀಯ, ಅದು ಪೂರ್ಣಿಮಾ. ತದನಂತರ ಪುನರೂರಲ್ಲಿ ನಮ್ಮ ವಾಸುದೇವರಾಯರೊಂದು ಯಕ್ಷಭಾರತಿ ಪುನರೂರು ಎನ್ನುವಂಥ ಒಂದು ತಂಡವನ್ನು ಮಾಡಿದರು. ಅಲ್ಲಿ ಅಲ್ಲಿ ಒಂದು ಸ್ಪರ್ಧೆ ಮಾಡಿದರು. ಅಲ್ಲಿ ಸ್ಪರ್ಧೆಯಲ್ಲಿ ನಮಗೆ ಪ್ರಥಮ ಬಹುಮಾನ ತಂಡ ಪ್ರಶಸ್ತಿ ಬಂತು. ಅದರಲ್ಲಿ ಕೂಡ ಪೂರ್ಣಿಮನಿಗೆ ಪುಂಡುವೇಷಕ್ಕೆ ಒಂದು ಪ್ರಥಮ ಬಹುಮಾನ ಬಂದಿದೆ. ನಂತರ ಅವಳ ಇಟ್ಟ ಮುಂದೆ ಇಟ್ಟ ಹೆಜ್ಜೆ ಹಿಂದೆ ಇಡಲೇ ಇಲ್ಲ. ಈ ಮೊದಲು ಅನೇಕ ಅಲ್ಲಲ್ಲಿ ಕೆಲವು ಹವ್ಯಾಸಿ ಮಹಿಳೆಯರಿದ್ದರು, ಕೆಲವು ಮಹಿಳಾ ತಂಡಗಳು, ಮಹಿಳಾ ತಂಡ ಇರಲಿಲ್ಲ, ಮಹಿಳೆಗಳಿದ್ದರು ಕಲಾವಿದರಾಗಿ. ಆದರೆ ನಮ್ಮದು ಸ್ಥಾಪನೆ ಆಗುವಾಗ ಒಂದು ಮಹಿಳಾ ತಂಡ ಒಂದು ಇತ್ತು. ಎಲ್ಲಿ ಅಂತ ಹೇಳಿದರೆ ಉಡುಪಿಯ ಸಿಂಡಿಕೇಟ್ ಬ್ಯಾಂಕಿನಲ್ಲಿ ರಿಕ್ರಿಯೇಷನ್ ಕ್ಲಬ್ ಅಂತ ಇತ್ತು. ಅದರಲ್ಲಿ ಇವರು ನಮ್ಮದು ಪೂಜ್ಯ ಶ್ರೀಧರ ಐತಾಳರು ಇದ್ದರು ಆವಾಗ. ಅದು ರಿಕ್ರಿಯೇಷನ್ ಕ್ಲಬ್ ಅದು. ಅದರಲ್ಲಿ ನಮಗೆ ಸ್ವಲ್ಪ ಸ್ಫೂರ್ತಿದಾಯಕವಾಯಿತು. ಅಂದರೆ ಅದು ಹೀಗೆಲ್ಲ ಹೋಗ್ತಿರಲಿಲ್ಲ, ಕೇವಲ ಬ್ಯಾಂಕಿನ ಕಾರ್ಯಕ್ರಮಕ್ಕೆ ಸೀಮಿತವಾಗಿತ್ತು. ಅದರಲ್ಲಿ ದಿವಂಗತ ಬಾಲಕೃಷ್ಣ ಬೊಳ್ಳಾಲಿ ಮತ್ತು ನಮ್ಮ ಐತಾಳರು ಎಲ್ಲ ಮುತುವರ್ಜಿ ವಹಿಸಿ ಇದ್ದರು. ನಾವದನ್ನು ಒಂದು ಆ ಕಾರ್ಯಕ್ರಮವನ್ನು ನೋಡಿದೆ. ನಾನು ನೋಡಿದ ಮೇಲೆ ಇನ್ನು ಇದನ್ನೊಂದು ಸ್ವಲ್ಪ ಮುಂದುವರಿಸಬೇಕೆನ್ನುವಂಥ ಒಂದು ಇಚ್ಛಾಶಕ್ತಿ ನಮ್ಮಲ್ಲಿ ಉಂಟಾಯಿತು. ಆದರೆ ನಿರಂತರ ಮೂವತ್ತೈದು ವರ್ಷಗಳ ನಂತರ ನಮ್ಮದು ಮಹಿಳಾ ಯಕ್ಷಗಾನವನ್ನು ಗಿರಿ ಗಿರೀಶ್ ನಾವ್ರು ಮಾಡಿದರು ಗಣಪತಿ ದೇವಸ್ಥಾನದಲ್ಲಿ. ನಮ್ಮ ಹಿರಿಯರಾದಂಥ ಕುಳಾಯಿಯಲ್ಲಿ ಸುಮಾತ್ರಿ ಅವರು ಅವರು ಮಾಡಿದರು. ಆಮೇಲೆ ಶೀಲಾ ಶೆಟ್ಟಿ ಅವರು ಎರ್ಮಲ್ನಲ್ಲಿ ಮಾಡಿದರು. ನಂತರ ಬೆಳ ಬೆಳವಣಿಗೆ ಆಗ್ತಾ ಹೋಯಿತು. ಆದರೆ ನಿರಂತರವಾಗಿ ಮೂವತ್ತೈದು ವರ್ಷಗಳ ಕಾಲ ಇಂದು ಕೂಡ ಒಂದು ಮಹಿಳಾ ಯಕ್ಷಗಾನ ತಂಡ ಇದ್ದರೆ ಅದು ನಮ್ಮ ಮಹಾಗಣಪತಿ ಮಹಿಳಾ ಯಕ್ಷಗಾನ ತಂಡ.
ಯಾಕಂತ ಹೇಳಿದರೆ ಪ್ರಪ್ರಥಮ ಬಾರಿಗೆ ಒಂದು ಐದಾರು ತಿಂಗಳು ಶಿವರಾಮ್ ಪಣಂಬೂರವರು ನಿರ್ದೇಶಕರಾಗಿದ್ದರು. ನಂತರ ಒಂದು ಹದಿನೈದು ವರ್ಷ ರಮೇಶ್ ಶೆಟ್ಟಿ ಬಾಯಿ ಅವರು ನಿರ್ದೇಶಕರಾಗಿದ್ದರು. ನಂತರ ಬಂದವಳು ಪೂರ್ಣಿಮಾ ಯತೀಶ್ ರೈ. ಸಮರ್ಥವಾಗಿ ಈ ಮಹಿಳಾ ಯಕ್ಷಗಾನ ತಂಡವನ್ನು ನಡೆಸಿಕೊಂಡು ಹೋಗ್ತಾ ಇದ್ದಾಳೆ. ಆದರೆ ತದನಂತರ ರಮೇಶ್ ಶೆಟ್ಟರ ಬಾಯರವರ ನಿರ್ದೇಶನದಲ್ಲಿ ಆಗಲಿ, ಪೂರ್ಣಿಮಾ ಯತೀಶ್ ರೈಯವರ ನಿರ್ದೇಶನದಾಗಲಿ, ಎಲ್ಲಿ ಸ್ಪರ್ಧೆಗೆ ಹೋದರೂ ಕೂಡ ಒಂದು ಬಹುಮಾನ ಖಚಿತ ಅಂತ. ಮೊದಲಿಗೆ ನಾವು ಎಂಬತ್ತು ತೊಂಬತ್ತರಲ್ಲಿ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಲ್ಲಿ ಯಕ್ಷಗಾನ ಸ್ಪರ್ಧೆ ಆಗುವಾಗ ಗೋವಿಂದ ಅಲ್ಲಿ ಹದಿನೆಂಟು ತಂಡಗಳಿತ್ತು. ಗೋವಿಂದದಾಸ ಕಾಲೇಜಿನಿಂದ ನಮ್ಮ ಮಹಿಳಾ ಯಕ್ಷಗಾನ ತಂಡ ಪ್ರಪ್ರಥಮ ಒಂದೇ ಮಹಿಳಾ ಯಕ್ಷಗಾನ ತಂಡ. ಅದರಲ್ಲಿ ಪ್ರಥಮ ತಂಡ ಬಹುಮಾನ, ತಂಡ ಪ್ರಶಸ್ತಿ, ಪರ್ಯಾಯ ಫಲಕ ಮತ್ತು ಅನೇಕ ವೈಯಕ್ತಿಕ ಬಹುಮಾನಗಳನ್ನು ನಾವು ಪಡೆದಿದ್ದೇವೆ. ಆದರೆ ನಾವು ಪಡೆದಿದ್ದೇವೆ. ನಿರಂತರ ಮೂರು ವರ್ಷಗಳ ಬ ಕಾಲ ಅಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಆ ಪರ್ಯಾಯ ಫಲಕವನ್ನು ಗೋವಿಂದಾಸ ಕಾಲೇಜಿನಲ್ಲಿ ನಾವು ಉಳಿಸಿಕೊಂಡಿದ್ದೇವೆ. ನಾವು ಎಲ್ಲರೂ ಕೂಡ ಗೋವಿಂದಾಸ ಕಾಲೇಜಿನ ವಿದ್ಯಾರ್ಥಿಗಳೇ. ಆದರೆ ಯಾವುದೇ ಒಂದು ಕಲೆಯಲ್ಲಿ ಬೆಳವಣಿಗೆ ಆಗಬೇಕಾದ್ರೆ ಮನೆಯವರ ಸಹಕಾರ ಅಗತ್ಯ. ನಾನು ಮೊದಲಿಗೆ ಮನೆಯಲ್ಲಿ ಹೀಗೆ ಹೀಗೆ ಒಂದು ಮಹಿಳಾ ಯಕ್ಷಗಾನ ಮಾಡ್ತೇವೆ, ತಂಗಿಯಂದನ್ನು ಕರ್ಕೊಂಡು ಹೋಗ್ತೇವೆ ಎಂದು ಎಂದು ಹೇಳುವಾಗ ಮೊದಲು ಸ್ವಲ್ಪ ನಕಾರಾತ್ಮಕವಾಗಿ ಉತ್ತರ ಸಿಕ್ಕಿದರೂ ಸ್ವಲ್ಪ ದಿನದಲ್ಲಿ ಸಕಾರಾತ್ಮಕವಾದಂಥ ಉತ್ತರ ಸಿಕ್ಕಿತು. ಮನೆಯವರು, ತಂದೆ ತಾಯಿ ಎಲ್ಲ ನಮಗೆ ಪ್ರೋತ್ಸಾಹ ನೀಡಿದರು. ಹಾಗಾಗಿ ಈ ಪೂರ್ಣಿಮನ ನಂತರ ಅದರಲ್ಲಿ ಮೊದಲಿಗೆ ನನ್ನ ಹಿರಿಯ ಸಹೋದರಿ ಪ್ರಫುಲ್ಲ ಕೆ ಶೆಟ್ಟಿ, ಮತ್ತು ಜ್ಯೋತಿರಾವ್, ಆಮೇಲೆ ಶಕುಂತಳಾ ಶೆಟ್ಟಿ, ಆಮೇಲೆ ತೇಜಾಕ್ಷಿ, ಮತ್ತು ಲಾಸ್ಟ್ ಪೂರ್ಣಿಮಾ, ಮತ್ತು ಮಂಜುಳಾ ಕುಳಾಯಿ, ಇವರೆಲ್ಲರೊಂದು ನಿರಂತರ ಪರಿಶ್ರಮದ ಫಲವಾಗಿ ಒಂದು ಸಂಸ್ಥೆ ಬೆಳೆದು ನಿಂತಿತ್ತು ನಮ್ಮದು. ಆದರೆ ಒಂದು ಕೈಯಲ್ಲಿ ಚಪ್ಪಾಳೆ ಆಗೋದಿಲ್ಲ, ಎರಡು ಕೈ ತಟ್ಟಿದರೆ ಮಾತ್ರ ಚಪ್ಪಾಳೆ ಆಗೋದು. ಯಾಕಂತ ಹೇಳಿದರೆ ಪೂರ್ಣಿಮಾ ಇಷ್ಟು ಬೆಳೀಬೇಕಾದ್ರೆ ಎದುರು ವೇಷಗಳು ಕೂಡ ಅಷ್ಟೇ ಸಮರ್ಥವಾಗಿರಬೇಕು. ಕೋಳಿಯೂರು ವಿದ್ಯಾ ಮತ್ತು ಇಂಥ ಎಲ್ಲ ಒಳ್ಳೆಯ ನಮ್ಮದ್ರಲ್ಲಿ ಕಲಾವಿದರಿದ್ದರು. ಹಾಗಾಗಿ ತದನಂತರದ ದಿನಗಳಲ್ಲಿ ಅನೇಕ ವೈಯಕ್ತಿಕವಾಗಿ, ತಂಡವಾಗಿ ಅನೇಕ ಪ್ರಶಸ್ತಿಗಳನ್ನು ಅವಳು ಪಡೆದವಳಿದ್ದಾಳೆ. ಆದರೆ ಮನೆಯವರ ಸಹಕಾರ ಇದ್ದರೂ ಕೂಡ ಪ್ರ ಪ್ರವರ್ಧಮಾನಕ್ಕೆ ಬಂದಾಗ, ಮದುವೆ ಆಗುವಾಗ ಗಂಡನ ಮನೆಯವರ ಸಹಕಾರ ಬೇಕಾಗ್ತದೆ. ಆಗ ನಾವು ಕೇಳಿದ್ದು ಹೀಗೆ ಅವಳಿಗೆ ಸ್ವಲ್ಪ ಯಕ್ಷಗಾನದ ಆಸಕ್ತಿ ಜಾಸ್ತಿ ಉಂಟು ಅಂತ ಹೇಳುವಾಗ ನಮ್ಮ ಯತೀಶ್ ರೈ ಅವರು ನಾನು ಕೂಡ ಒಂದು ಕಲಾವಿದ ಅಂತ ಹೇಳ್ದ. ಭಾರಿ ಖುಷಿ ಆಯಿತು ಆವಾಗ ನಾನು ಕಲಾವಿದ ಅಂತ ಹೇಳುವಾಗ. ಮತ್ತು ಅತ್ತೆ ಮಾವನವರ ಸಹಕಾರ ತುಂಬ ಆಯಿತು. ಇಲ್ಲದಿದ್ದರೆ ಯಾವುದೇ ಒಂದು ಕಲೆಯ ಬೆಳವಣಿಗೆಯಲ್ಲಿ ಗಂಡನ ಮನೆಯವರ ಪ್ರೋತ್ಸಾಹ ಇಲ್ಲದಿದ್ದರೆ ಅದು ಮೊಟಕಾಗ್ತದೆ. ಅವರ ಸಂಪೂರ್ಣ ಸಹಕಾರ ಬಂತು. ಹಾಗಾಗಿ ಅಲ್ಲಿ ಕೂಡ ಅವಳಿಗೆ ಪ್ರೋತ್ಸಾಹ ಸಿಕ್ಕಿತು. ಅಂದಿನಿಂದ ಇಂದಿನವರೆಗೆ ಅನೇಕ ತಂಡಗಳ ನಿರ್ದೇಶಕಿಯಾಗಿ ಅನೇಕ ಕಡೆಗಳಲ್ಲಿ ಅನೇಕ ಶಿಷ್ಯಂದಿರನ್ನು ಹೊಂದಿದಂಥ ಪೂರ್ಣಿಮಾ ಯತೀಶ್ ರೈ. ಹಾಗೆ ಇನ್ನೊಂದು ವಿಚಾರ ಏನು ಅಂತ ಹೇಳ್ಬೇಕಂತ ಹೇಳಿದ್ರೆ, ನಾವು ಯಕ್ಷಗಾನದಲ್ಲಿ ಎಷ್ಟು ತೊಡಗಿಸಿಕೊಂಡಿದ್ದೇವೆ ಅಂತ ಹೇಳಿದರೆ ಅವಳಿಗೆ ಕೂಡ ಒಂದು ಹೆಮ್ಮೆಯ ವಿಚಾರ. ನಾವು ಒಂದು ಕುಟುಂಬದಲ್ಲಿ ಹದಿನಾರು ಜನ ಕಲಾವಿದರಿದ್ದೇವೆ. ನಾನು, ನನ್ನ ತಂಗಿಯಂದಿರು, ಸೊಸೆಯಂದಿರು, ನಾದಿನಿ, ಮಕ್ಕಳು, ಭಾವನ ಸೇರಿ ಒಂದು ಹದಿನಾರು ಹದಿನೇಳು ಜನ ಇದ್ದೇವೆ. ಇದೊಂದು ನಮಗೆ ಭಾಳ ಸಂತಸದ ವಿಚಾರ. ಹಾಗೆ ನಾವು ಮನೆ ಕಟ್ಟುವಾಗ ಕೂಡ ಒಂದು ಯಾವುದು ಹೆಸರಿಡುವುದು ಅಂತ ಒಂದು ತೀರ್ಮಾನಕ್ಕೆ ಬಂದಾಗ ನಾವು ಪ್ರಥಮ ವರ್ಷ ಎಂಬತ್ತ ಒಂಬತ್ತರಲ್ಲಿ ಎಸ್ ತೊಂಬತ್ತರಲ್ಲಿ ಎಸ್ ಡಿ ಎಂ ಲಾ ಕಾಲೇಜಲ್ಲಿ ಒಂದು ಯಕ್ಷಗಾನ ಸ್ಪರ್ಧೆಗೆ ಹೋಗಿ ಪ್ರಥಮ ಬಹುಮಾನ ಬಂತು ನಮಗೆ ಗೋವಿಂದಾಸ್ ಕಾಲೇಜಿಗೆ. ಅಲ್ಲಿ ನಮ್ಮ ಕೆ ಎಂ ನಟರಾಜ್ ಅಂತ ಅವರೀಗ ದೊಡ್ಡ ವಕೀಲರು, ಇದರಲ್ಲಿ ಡೆಲ್ಲಿಯಲ್ಲಿದ್ದಾರೆ, ನಮ್ಮದು ಪಬ್ಲಿಕ್ ಸಾಲಿಸಿಟರ್ ಆಗಿದ್ದಾರೆ. ಅವರು ಯಕ್ಷವೈಭವ ಎನ್ನುವಂಥ ಒಂದು ಇದು ಮಾಡಿದರು, ಸೋವನೀರ್. ಹಾಗಾದರೆ ಒಂದು ಇಷ್ಟು ಜನ ನಾವು ಯಕ್ಷಗಾನದಲ್ಲಿ ಇರುವಾಗ ಒಂದು ನಮ್ಮದೊಂದು ಯಕ್ಷಗಾನದ ಹೆಸರು ಉಳಿಬಹುದು ಎನ್ನುವಂಥ ನಿರೀಕ್ಷೆಯಿಂದ ಮನೆಗೆ ಕೂಡ ಯಕ್ಷವೈಭವ ಎನ್ನುವಂಥ ಹೆಸರನ್ನು ನಾವು ಇಟ್ಟದ್ದು. ಅದನ್ನು ಈಗ ಉಳಿಸಿ ಬೆಳೆಸುವಲ್ಲಿ ಪೂರ್ಣಿಮಾ ಯತೀಶ್ರಯರ ಪಾತ್ರ ದೊಡ್ಡದು. ಯಾಕಂತ ಹೇಳಿದರೆ ಆ ಯಕ್ಷವೈಭವದ ಹೆಸರನ್ನು ವಿಸ್ತರಿಸುವಲ್ಲಿ ಅಥವಾ ಪ್ರಸ್ತುತ ಪ್ರಚಾರಪಡಿಸುವಲ್ಲಿ ಎಲ್ಲಿ ಅಂತ ಪೂರ್ಣಿಮಾ ಯತೀಶ್ರಯ ಅವು ಯಕ್ಷವೈಭವ ಕಾಟಿಬಳ್ಳ ಅಂತ ಒಂದು ಯಾವುದಾದ್ರೂ ನಿನ್ನೆಲೆ ಇಲ್ಲದಿದ್ದರೆ ಆ ಹೆಸರು ಬರೋದಿಲ್ಲ, ಯಕ್ಷವೈಭವ ಕಾಟಿಬಳ್ಳ ಅಂತ. ಅದೀಗ ನಮಗೆ ಪ್ರಚಲಿತ, ಬಹಳ ಸಂತೋಷದ ವಿಚಾರ. ಮತ್ತು ಕೊನೆಯದಾಗಿ ಏನು ಹೇಳ್ಬೇಕಂತ ಹೇಳಿದರೆ, ಇವತ್ತಿನ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾಳೆ ಎಲ್ಲರ ಸಹಕಾರದೊಂದಿಗೆ. ಅಂದರೆ ಇದರಲ್ಲಿ ನನ್ನ ನಮ್ಮದು ಏನು ಶ್ರಮ ಇಲ್ಲ, ಅವಿರತವಾಗಿ ದುಡಿಯುವಂಥ ಅನೇಕ ಕೈಗಳಿವೆ ಇಲ್ಲಿ. ಅವರಿಗೆಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳ್ತಾ ಇದ್ದೇನೆ. ಮತ್ತು ಈವರೆಗೆ ಅವಳಿಗೆ ಯಾರೆಲ್ಲ ಸಹಕಾರ ನೀಡಿದ್ದೀರಾ ಅಥವಾ ಯಾವ ರೀತಿಯೆಲ್ಲ ಸಹಕರಿಸಿದ್ದೀರಿ, ನಿಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಅವಳ ಯಕ್ಷಗಾನದ ಬದುಕು ಉಜ್ವಲವಾಗಲಿ, ಇನ್ನೂ ಅನೇಕ ಪ್ರಶಸ್ತಿಗಳು ಬರಲಿ, ರಾಷ್ಟ್ರ ಪ್ರಶಸ್ತಿ ಬರಲಿ ಎಂದು ಹಾರೈಸುತ್ತಾ ನಾನು ನನ್ನ ಈ ಪ್ರಾಸ್ತಾವಿಕವನ್ನು ಮುಗಿಸ್ತಾ ಇದ್ದೇನೆ. ಯಕ್ಷಗಾನಂ ಗೆಲ್ಗೆ. ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಯಕ್ಷಗಾನ ನೃತ್ಯ, ಹಾಡುಗಾರಿಕೆ, ಮಾತುಗಾರಿಕೆ, ವೇಷಭೂಷಣಗಳನ್ನೊಳಗೊಂಡ ಒಂದು ಸ್ವತಂತ್ರವಾದಂತಹ ಶಾಸ್ತ್ರೀಯ ಕಲೆ. ಆಟದೊಳನೋಟ ಬಲ್ಲಿರೇನಯ್ಯ, ವೇಷಭೂಷಣ ಧರಿಸಿ, ಮುಖಕ್ಕೆ ಬಣ್ಣ ಹಚ್ಚಿ, ಕಣ್ಣಿನಲ್ಲೇ ಭಾವನೆಯನ್ನು ವ್ಯಕ್ತಪಡಿಸಿ, ಕಾಲಿನಲ್ಲಿ ಗೆಜ್ಜೆ ಧರಿಸಿ, ಗೆಜ್ಜೆಯ ನಾದದ ಮೂಲಕವೇ ಜನ ಮನ ಗೆಲ್ಲುವ ಕಲೆಯೇ ಯಕ್ಷಗಾನ.
ಕರಾವಳಿಯ ಕಂಪನ್ನು ಕೊಂಡಾಡುವಂತಹ ಕಲೆ, ಪೌರಾಣಿಕ ಪಾತ್ರದಿ ಪರಿತತ್ವ ಪರಿಚಯಿಸುವ ಕಲೆ, ಮಾತಿನ ಶೈಲಿ, ನಾಟ್ಯದ ವೈಯಾರ, ಕಲಾರಸಿಕರ ಕೆರಳಿಸುವ ಕರೆ, ಇದುವೇ ಕಲಾಭಿಮಾನಕ್ಕೆ ಸಿಕ್ಕ ಉಡುಗೊರೆ. ಗಾನ, ತಾಳ, ನೃತ್ಯಗಳ ಸಮ್ಮಿಲನವಾಗಿ, ನವರಸಗಳ ರಸಾಯನವಾಗಿ, ಭಾಗವತದ ಗಾನವೈಭವದಿ ಮೆರವ ಪಲ್ಲಕ್ಕಿಯಾಗಿ, ಈ ಸಿರಿಕಂಠದ ಗಾನ ಕೋಗಿಲೆಗಳ ಸಮ್ಮೇಳನವಾಗಿ, ಜನಮಾನಸದ ಎದೆಯೊಳಗೆ ಅಚ್ಚೊತ್ತಿರುವ ಕರಾವಳಿಯ ಜನಮೆಚ್ಚುಗೆಯ ಗಂಡುಕಲೆ ಯಕ್ಷಗಾನಕ್ಕೆ ನನ್ನ ಪ್ರಥಮ ಗೌರವವನ್ನು ಸಲ್ಲಿಸುತ್ತಾ ಇದ್ದೇನೆ. ವರ್ಷಗಳ ಇತಿಹಾಸವನ್ನು ಹೊತ್ತು ಶ್ರೀಮಂತವಾಗಿರುವಂತಹ ಈ ಯಕ್ಷಕಲೆಗೆ ಇಂದು ಈ ವೇದಿಕೆ ಸಾಕ್ಷಿಯಾಗಲಿದೆ. ಕಲೆಗೊಂದು ನಿಲುವುಗನ್ನಡಿ, ಜೀವನಕ್ಕೊಂದು ಜೀವನಗನ್ನಡಿ ಎನ್ನುವಂತೆ ನಮ್ಮ ಶ್ರೀ ಇಡ್ಯ ಮಹಾಲಿಂಗೇಶ್ವರ ದೇವಸ್ಥಾನ ಇದರಲ್ಲಿಯೂ ಕೂಡ ಕಲಾಪೋಷಕರಿಗೆ ಯಾವುದೇ ರೀತಿಯಾದಂತಹ ಕೊರತೆ ಇಲ್ಲ. ಕಾಲೇಜಿನಲ್ಲಿ ಮಾತ್ರವಲ್ಲದೆ ದೇವಸ್ಥಾನದ ವಠಾರದಲ್ಲಿಯೂ ಕೂಡ ಯಕ್ಷಾಭ್ಯಾಸವನ್ನು ಮಾಡಲು ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂತಹ ನಮ್ಮ ಇಡ್ಯ ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಕ್ತ ಮುಕ್ತೇಶ್ವರರು ಆಗಿರುವಂತಹ ಶ್ರೀ ರಮಾನಂದ ಭಟ್ ಅವರು ಇಂದು ನಮ್ಮೊಂದಿಗಿದ್ದಾರೆ. ಇವರೊಂದಿಗೆ ಇವರ ಧರ್ಮಪತ್ನಿ ಶ್ರೀಮತಿ ಶಕುಂತಲಾ ಭಟ್ ಇವರು ಕೂಡ ಯಕ್ಷಗಾನದ ಮಹಾಪೋಷಕರು ಆಗಿದ್ದಾರೆ. ಯಕ್ಷ ಸಾಮ್ರಾಜ್ಯಕ್ಕೆ ಇವರ ಕೊಡುಗೆ ಅಪಾರ. ಪತಿ ನಡೆದ ದಾರಿಯೇ ಸತಿಗೆ ರಾಜಮಾರ್ಗ, ಸತಿ ನುಡಿದ ಮಾತೆ ಪತಿಗೆ ಧೈರ್ಯವಾಕ್ಯ. ಇಂತಹ ವಿಶಾಲ ಹೃದಯಗಳು ಇಂದು ದಂಪತಿ ಸಮೇತರಾಗಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಾರೆ. ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ನಾನು ಬಯಸುತ್ತಾ ಇದ್ದೇನೆ.
ವೇದಮೂರ್ತಿ I Ramananda Bhat ಇವರನ್ನು ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಕೃಷ್ಣಮೂರ್ತಿ ಇವರು ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ಶ್ರೀಮತಿ ಶಕುಂತಲಾ ರಮಾನಂದ ಭಟ್ ಇವರನ್ನು ಶ್ರೀಮತಿ ಪೂರ್ಣಿಮಾ ಯತೀಶ್ ರೈ ಇವರು ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ನಮ್ಮ ಈ ಯಕ್ಷದ್ಯುತಿ ಕಾರ್ಯಕ್ರಮಕ್ಕೆ ಶುಭಾಶಂಸನೆಯನ್ನು ನೀಡುವುದಕ್ಕಾಗಿ ಬಂದಿರುವಂತಹ ವೇದಮೂರ್ತಿ ಶ್ರೀ ವೆಂಕಟರಮಣ ಆಸ್ರಣ್ಣ, ಅನುವಂಶಿಕ ವರ್ಷ ಅರ್ಚಕರು, ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಕಟೀಲು ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸುತ್ತಾ ಇದ್ದೇನೆ.
ವೇದಮೂರ್ತಿ ವೆಂಕಟರಮಣ ಅಸ್ರಣ್ಣ ಇವರನ್ನ ಶಂಕರ್ ನಾರಾಯಣ ಮಾಯರ್ಪಾಡಿ ಯಕ್ಷಗುರುಗಳು ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಸ್ವಾಗತಿಸಬೇಕು, ಗೌರವಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ನಮ್ಮ ಈ ಕಾರ್ಯಕ್ರಮಕ್ಕೆ ಸಭಾಧ್ಯಕ್ಷತೆಯನ್ನು ವಹಿಸಿಕೊಳ್ಳುವುದಕ್ಕಾಗಿ ಬಂದಿರುವಂತಹ ಶ್ರೀ ರಮೇಶ್ ಭಟ್, ಆಡಳಿತ ನಿರ್ದೇಶಕರು, ಗೋವಿಂದದಾಸ ಕಾಲೇಜ್ ಪದವಿ ಪೂರ್ವ ಕಾಲೇಜ್ ಸುರತ್ಕಲ್ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶ್ರೀಯುತ ರಮೇಶ್ ಭಟ್ ಇವರನ್ನು ಶ್ರೀಯುತ ಯತೀಶ್ ರೈ ಇವರು ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ನಮ್ಮ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅಭ್ಯಾತ ಅಭ್ಯಾಗತರಾಗಿ ಬಂದಿರುವಂತಹ ಶ್ರೀ ಧರ್ಮದರ್ಶಿ ಹರಿಕೃಷ್ಣ ಪುನರೂರ್, ಮಾಜಿ ರಾಜ್ಯ ರಾಜ್ಯಾಧ್ಯಕ್ಷರು, ಸಾಹಿತ್ಯ ಪರಿಷತ್ ಬೆಂಗಳೂರು ಇವರಿಗೂ ಕೂಡ ಯಕ್ಷದ್ಯುತಿಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶ್ರೀ ಧರ್ಮದರ್ಶಿ ಹರಿಕೃಷ್ಣ ಪುನರೂರು ಇವರಿಗೆ ಗೋವಿಂದದಾಸ ಕಾಲೇಜಿನ ಮಾನವಿಕ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ಹರೀಶ್ ಆಚಾರ್ಯ ಇವರು ಶಾಲು ನೀಡಿ ಸ್ಮರಣಿಕೆಯನ್ನು ನೀಡಿ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ನಮ್ಮ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗುವಂತೆ ಮುಖ್ಯ ಅಭ್ಯಾಗತರಾಗಿ ಬಂದಂತಹ ಶ್ರೀ ವರುಣ್ ಚೌಟ, ಶ್ರೀ ಸತ್ಯಮೂರ್ತಿ ಐತಾಳ್, ಕನ್ಸಲ್ಟೆಂಟ್ ಸರ್ಜನ್ ಮಂಗಳೂರು ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಡಾಕ್ಟರ್ ಸತ್ಯಮೂರ್ತಿ ಐತಾಳ್ ಇವರನ್ನು ಯಕ್ಷದ್ಯುತಿಯ ಉಪಾಧ್ಯಕ್ಷರಾದ ಗಂಗಾಧರ್ ಪೂಜಾರಿ ಇವರು ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಯಕ್ಷಗಾನ ಕಲಾ ಪೋಷಕರಾದಂತಹ ಶ್ರೀಮತಿ ಗುಣವತಿ ರಮೇಶ್, ಮುಖ್ಯೋಪಾಧ್ಯಾಯರು, ಶ್ರೀ ನಾರಾಯಣಗುರು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಕಾಟಿಪಳ್ಳ ಇವರಿಗೂ ಕೂಡ ಯಕ್ಷದ್ಯುತಿಯ ಪರವಾಗಿ ಅನಂತಾನಂತ ಹಾರ್ದಿಕ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ.
ಶ್ರೀಮತಿ ಗುಣವತಿ ರಮೇಶ್ ಇವರನ್ನು ಚಂದ್ರಕಲಾ ರೈ ಇವರು ಸ್ಮರಣಿಕೆಯನ್ನು ನೀಡಿ ಶಾಲು ಹೊದಿಸಿ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಮತಿ ಗುಣವತಿ ರಮೇಶ್ ಇವರನ್ನು.
ಕರ್ನಾಟಕ ರಾಜ್ಯ ಪತ್ರಕರ್ತರ ಸಂಘ ಇದರ ಕಾರ್ಯಕಾರಿ ಸಮಿತಿ ಸದಸ್ಯರಾದಂತಹ ಶ್ರೀ ಜಗನ್ನಾಥ ಶೆಟ್ಟಿ ಬಾಳ ಇವರು ಕೂಡ ನಮ್ಮೊಂದಿಗಿದ್ದಾರೆ. ಇವರಿಗೂ ಯಕ್ಷದ್ಯುತಿಯ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶ್ರೀ ಜಗನ್ನಾಥ್ ಶೆಟ್ಟಿ ಬಾಳ ಇವರನ್ನು ಯಕ್ಷದ್ಯುತಿಯ ಉಪಾಧ್ಯಕ್ಷರಾದ ಶ್ರೀಯುತ ಲೀಲಾಧರ್ ಶೆಟ್ಟಿ ಇವರು ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಯಕ್ಷಗಾನಕ್ಕೆ ಸದಾ ಪ್ರೋತ್ಸಾಹವನ್ನು ನೀಡುತ್ತಾ ಪ್ರಾಂಶುಪಾಲರಾಗಿದ್ದುಕೊಂಡು ಗೋವಿಂದದಾಸ ಕಾಲೇಜಿನಲ್ಲಿ ಯಕ್ಷಗಾನಕ್ಕೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿರುವಂತಹ ಶ್ರೀಮತಿ ಲಕ್ಷ್ಮೀ ಇವರಿಗೂ ಕೂಡ ಯಕ್ಷದ್ಯುತಿಯ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶ್ರೀಮತಿ ಲಕ್ಷ್ಮೀ ಪಿ ಇವರನ್ನು ಪೂರ್ಣಿಮಾ ಶಾಸ್ತ್ರಿ ಇವರು ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಇನ್ನೋರ್ವ ಯಕ್ಷಗಾನ ಕಲಾ ಪೋಷಕರಾಗಿರುವಂತಹ ಮುಖ್ಯ ಅಭ್ಯಾಗತರಾಗಿ ಆಗಮಿಸಿರುವಂತಹ Shri Harish Shetty M R P L ಅಧ್ಯಕ್ಷರು, ರೋಟರಿ ಕ್ಲಬ್ ಬೈಕಂಪಾಡಿ ಇವರಿಗೂ ಕೂಡ ಯಕ್ಷದ್ಯುತಿಯ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶ್ರೀ ಹರೀಶ್ನ ಕಾರುಣ್ಯ ನಿಧಿ ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಯಕ್ಷಗಾನ ಕಲೆಯನ್ನು ಪ್ರೋತ್ಸಾಹಿಸುತ್ತಾ ಬಂದಿರುವಂತಹ ಇನ್ನೋರ್ವ ಅಭ್ಯಾಗತರಾಗಂತ ಆದಂತಹ ಶ್ರೀ ಚಿಕ್ಕಪರಾರಿ ಕೇಶವ ಎಲ್ ಶೆಟ್ಟಿ ಅಕ್ಷಯ ಪಡ್ರೆ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶ್ರೀ ಚಿಕ್ಕಪೆರಾರಿ ಕೇಶವ ಎಲ್ ಶೆಟ್ಟಿ ಇವರನ್ನು ರಮೇಶ್ ಶೆಟ್ಟಿ ಸುಭಾಷಿತ ನಗರ ಇವರು ಹೂ ನೀಡಿ ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಕೇಂದ್ರೀಯ ಮಹಿಳಾ ಘಟಕ ಪಟ್ಲ ಫೌಂಡೇಶನ್ ಮಂಗಳೂರು ಇದರ ಗೌರವಾಧ್ಯಕ್ಷರಾದಂತಹ ಶ್ರೀಮತಿ ಆರತಿ ಆಳ್ವ ನಮ್ಮೊಂದಿಗಿದ್ದಾರೆ. ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶ್ರೀಮತಿ ಆರತಿ ಆಳ್ವ ಇವರನ್ನು ಶ್ರೀಮತಿ ಸಹನಾ ರಾಜೇಶ್ ರೈ ಇವರು ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಯಕ್ಷಗಾನ ಕಲೆಗೆ ಬೆನ್ನೆಲುಬಾಗಿ ನಿಂತಹ ಶ್ರೀ ಮಾಧವ ಶೆಟ್ಟಿ ಬಾಳ ವ್ಯವಸ್ಥಾಪಕರು, ಪ್ರಶಸ್ತಿ ವಿಜೇತ ಶ್ರೀ ಮಹಾಗಣಪತಿ ಮಹಿಳಾ ಯಕ್ಷಗಾನ ಸಂಘ ಬಾಳ ಕಾಟಿಪಳ್ಳ ಇವರಿಗೂ ಕೂಡ ಯಕ್ಷದ್ಯುತಿಯ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶ್ರೀಯುತ ಮಾಧವ ಶೆಟ್ಟಿ ಇವರನ್ನು ವಿನೋದ್ ಶೆಟ್ಟಿ ಕೃಷ್ಣಾಪುರ ಇವರು ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಹಿಂದೆ ದಾಸರು ಒಂದು ಮಾತು ಹೇಳಿದ್ದಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ಪರಿಪರಿ ಶಾಸ್ತ್ರವನೇಕ ಓದಿದರೇನು ವ್ಯರ್ಥವಾಯಿತು ಬಕುತಿ ಎನ್ನುವ ಹಾಗೆ. ಒಬ್ಬ ಗುರು ಶಿಷ್ಯರಿಗೆ ಜೀವಂತ ನಕ್ಷೆ ಇದ್ದಂತೆ, ತಪ್ಪುಗಳನ್ನು ತಿದ್ದಿ ಸರಿದಾರಿ ತೋರುವ ಒಂದು ನೈಜ ಮಾರ್ಗದರ್ಶನ ಗುರುವಿನಿಂದ ಮಾತ್ರ ದೊರಕಲು ಸಾಧ್ಯ. ಅಂತಹ ಒಬ್ಬ ಶ್ರೇಷ್ಠ ಗುರು ಶ್ರೀಮತಿ ಪೂರ್ಣಿಮಾ ಯತೀಶ್ ರೈ. ಯಕ್ಷಪೂರ್ಣಿಮಾ ಎಂಬ ಯಕ್ಷಗಾನ ನಾಟ್ಯ ತರಬೇತಿ ಕೇಂದ್ರದಲ್ಲಿ ಮೂವತ್ತೈದು ವಿದ್ಯಾರ್ಥಿಗಳ ಯಕ್ಷಾಭ್ಯಾಸವನ್ನು ಈಗಲೂ ನಡೆಸುತ್ತಾ ಬಂದಿದ್ದಾರೆ ಇದೇ ನಮ್ಮ ಗೋವಿಂದದಾಸ ಕಾಲೇಜಿನಲ್ಲಿ. ಇವರು ರಾಜ್ಯ ಪ್ರಶಸ್ತಿ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನು ಕೂಡ ಪಡೆದವರಿದ್ದಾರೆ. ಇಂದು ಯಕ್ಷ ಪ್ರದರ್ಶನದ ದೀ ಸೀಮಾ ವಿದ್ಯಾರ್ಥಿಗಳಿಗೆ ಯಕ್ಷಗಾನ ನಾಟ್ಯಾಭ್ಯಾಸವನ್ನು ಕಲಿಸಿದಂತಹ ಗುರು, ಇಂತಹ ಗುರುವಿಗೂ ಯಕ್ಷದ್ಯುತಿಯ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ.
ಇಲ್ಲಿಗೆ ಆಗಮಿಸಿರುವಂತಹ ಎಲ್ಲ ಪೋಷಕರಿಗೂ, ಶಿಕ್ಷಕ ವೃಂದಕ್ಕೂ, ವಿದ್ಯಾರ್ಥಿ ಬಳಗಕ್ಕೂ ಹಾಗೂ ಕಲಾಭಿಮಾನಿಗಳಿಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ನಿಮ್ಮ ಈ ಪ್ರೀತಿ, ಪ್ರೋತ್ಸಾಹ ಯಕ್ಷಕಲೆಯ ಮೇಲೆ ಹೀಗೆ ಇದ್ದಲ್ಲಿ ಮುಂದೊಂದು ದಿನ ಯಕ್ಷ ಯಶೋಗಾಥೆಯು ಹೊಸ ಪರ್ವ ಸೃಷ್ಟಿಯಾಗುವುದರಲ್ಲಿ ಸಂಶಯವಿಲ್ಲ ಎನ್ನುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಯಕ್ಷಗಾನಂ ಗೆಲ್ಗೆ.
ಧನ್ಯವಾದಗಳು ಶ್ರೀಯುತ ಅನಂತಮೂರ್ತಿ ಇವರಿಗೆ.